आज चलो बस इसको वाला 11वां से फोटो और से इधर से चला पीछे से वगना रहे अरे आ ಕುರಿ ಮೇಕೆತ್ತ ಸಾಕೆ ಮಾಡ್ಕೊಂಡು ಬರ್ತಾ ಇದೀವಿ ಇವಾಗ ಮರಿಗಳು ತರ್ತೀವಿ ಮರಿಗಳು ತರ್ತೀವಿ ಮನೆಯಲ್ಲಿ ಮರಿ ಹಾಕುತ್ತೆ ತಂದು ಸಾಕ್ತೀವಿ ಇಲ್ಲ ಹದಿನೈದು ಸಾವಿರ ಮರಿ ಸಾಂದು ಸಾಕ್ತಿವಿ ಅಲ್ಪ ನಾವು ನಾವು ಏನು ಊಟ ಮಾಡ್ತೀವಿ ಆ ಊಟ ಎಲ್ಲ ಕೊಟ್ಟು ನೀವು ನಮ್ಮ ಮಕ್ಕಳ ತರ ಪ್ರೀತಿಯಿಂದ ಸಾಕಿ ನಾವು ಅದನ್ನ ಬೆಳವಣಿಗೆ ಮಾಡಿ ಇವತ್ತು ಬಕ್ರೀದ್ ಹಬ್ಬಕ್ಕೆ ಇವ್ರಿಗೆ ಅಂದರೆ ಯಜಮಾನ್ರು ಇವ್ರಿಗೆ ಒಂದುವರೆ ಲಕ್ಷಕ್ಕೆ ಸೇಲ್ ಮಾಡಿದ್ದೀವಿ ನಾವು ಒಂದೂವರೆ ಲಕ್ಷಕ್ಕೆ ಸೇಲ್ ಮಾಡಿದ್ದೀವಿ ಆದರೆ ತುಂಬ ಕಷ್ಟ ಆಗುತ್ತೆ ಯಾಕಂದರೆ ಮಗು ಥರ ಸಾಕುಬಿಟ್ಟು ನಾವು ಪಾಪ ಕೊಡ್ತೀವಲ್ಲ ಅಂತ ಇಲ್ಲಿ ನಾವು ಯಾಕಂತಂದ್ರೆ ನಾವು ಅಧ್ಯಯನ ಹೇಳ್ತಾರಲ್ಲ ಜೀವನ ಮಾಡೋದೇ ಅದರಿಂದನಂತೆ ಹಾಗೆ ನಾವು ಇವ್ರಿಗೆ ಒಂದುವರೆ ಲಕ್ಷಕ್ಕೆ ಸೇಲ್ ಮಾಡಿದ್ದೀವಿ ನಮಗೆ ಮನೆಯಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ತಂದೆ ತಾಯಿ ಹೆಂಡತಿ ಮಕ್ಕಳು ಎಲ್ಲರೂ ಎಲ್ಲರೂ ಇದರಿಂದನೇ ಜೀವನ ಮಾಡ್ತಿರೋದು ನಮ್ಮ ತಂದೆಯವರು ಇವರು ತಮ್ಮ ನಮ್ಮ ಬ್ರದರು ಎಲ್ಲರೂ ನಾವು ಇದರಿಂದನೇ ಜೀವನ ಮಾಡಿ ಇದ್ರೆ ಇದ್ರೆ ಇದ್ರ ಇದರಿಂದನೇ ನಾವು ನಮ್ಮ ಒಂಥರ ಯಾಕಂದರೆ ಎಜುಕೇಟೆಡ್ ಮಾಡಿ ನೂ ಓದಿದ್ದೀವಿ ಬಟ್ ಎಲ್ಲೂ ಹೋಗಿ ಕೆಲಸ ಮಾಡೋಕ್ಕೆ ಸಮಾಧಾನ ಇಲ್ಲ ಇಷ್ಟ ಇಲ್ಲದೆ ಬಂದು ನಮ್ಮ ಹೊಲ ಗದ್ದೆಗಳ ಕೆಲಸ ಮಾಡಿಕೊಂಡು ಏನೋ ಇದ್ರ ಜೊತೆಗೆ ಕೋಣ ಸಾಕ್ತೀವಿ ಕ್ರಾಸಿಂಗ್ ಎಲ್ಲ ಮಾಡಿಸ್ತೀವಿ ಮರಿಗ ನಮ್ಮ ಮನೆಯಲ್ಲೇ ಮರಿ ಹಾಕ್ಸ್ಕೊಂತೀವಿ ಮರಿನೂ ಸಾಕ್ತೀವಿ ಬಂದವ್ರಿಗೆ ಮರಿನೂ ಕೊಡ್ತೀವಿ ಒಂಥರ ಏನಂತಂದ್ರೆ ನಮ್ಗೆ ಇದರಲ್ಲಿರೋ ಖುಷಿ ನಮಗೆ ಬೇರೆ ಕಡೆಯೆಲ್ಲೂ ಸಿಗಲ್ಲ ಏನಂತಂದ್ರೆ ಬೇರೆ ಕಡೆ ಹೋಗಿ ದುಡಿಯೋದಕ್ಕಿಂತ ಒಬ್ರು ಕೆಳ ಕೆಳಗಡೆ ಕೆಲಸ ಮಾಡೋದಕ್ಕಿಂತ ನಾವು ನಮ್ಮ ಯುವ ಯುವಶಕ್ತಿಯಿಂದ ನಾವು ಹೆಂಗ್ ಬೆಳಿಬೇಕು ಏನು ಅಂತ ಹೇಳ್ಬಿಟ್ಟು ನಾವು ನಮ್ಗೆ ಒಂಥರ ಇದು ಏನಪ್ಪಾ ಅಂದ್ರೆ ನೆಮ್ಮದಿ ನಮಗೆ ಒಂದು ಊಟ ಉಪವಾಸ ಇರ್ತೀವಿ ತಿಂತೀವಿ ಬಿಡ್ತೀವಿ ನಮ್ಗೆ ಅದಲ್ಲ ಇದರಿಂದ ನಮ್ಗೆ ತುಂಬಾ ನೆಮ್ಮದಿ ಆಗುತ್ತೆ ಏನಂತಂದ್ರೆ ಬಂದರಲ್ಲ ನಮ್ಗೆ ಒಂಥರ ಆಶೀರ್ವಾದ ಏನಪ್ಪಾ ಹಿಂಗೆ ಸಾಕಿದಿರ ಅಂತೆ ಸುಮಾರು ಅಂದ್ರೆ ನಮ್ಮ ಕಡೆ ಇವಾಗ ಈ ತರದ್ದು ಒಂದು ಐವತ್ತು ಮೇಕೆ ಇದೆ ಐವತ್ತು ಮೇಕೆ ಇದೆ ಒಂದು ಮೂವತ್ತು ಟಗ್ರ ಇದೆ ಎರಡು ಎಮ್ಮೆ ಕೊಣ ಇದೆ ಆ ಎಮ್ಮೆ ಕೊಣ ಕ್ರಾಸಿಂಗ್ ಮಾಡಿಸ್ತೀವಿ ಎಮ್ಮೆಗಳಿದೆ ಮೇಕೆಗಳಿದೆ ಇದೆ ನಾವು ಮರಿಗಿನಕ್ಕೂ ಬಿಡ್ತೀವಿ ಸಾಕಕ್ಕೂ ಹೇಳ್ತೀವಿ ಹುಡುಗರು ಏನಪ್ಪ ಅಂತಂದರೆ ಎಲ್ಲಿ ನೀರು ನೆಮ್ಮದಿ ಎಲ್ಲೂ ಸಿಗೋಲ್ಲ ಬಟ್ ಏನು ಅಂತಂದರೆ ಕಷ್ಟನೇ ಅನ್ನೋದು ಕಷ್ಟ ಅನ್ನೋದೇ ಗೊತ್ತಾಗಲ್ಲ ಇದರಲ್ಲಿ ಸಾಕ್ತಾಯಿದ್ರೆ ನಮ್ಗೆ ಆ ಥರ ಸ್ವಲ್ಪ ತುಂಬ ತೃಪ್ತಿ ಆಗುತ್ತೆ ಸುಮಾರು ಎಷ್ಟು ಅಂತಂದ್ರೆ ಹೇಳ್ಕೊಳಕ್ಕಾಗಲ್ಲ ಅಷ್ಟೊಂದು ಖುಷಿ ನೆಮ್ಮದಿ ಆಗುತ್ತೆ ನಮಗೆ ಇದರಲ್ಲಿ ನಮ್ಮ ನಮ್ಮ ಹತ್ರ ಸುಮಾರು ಅಂತಂದರೆ ಇವಾಗ ಜಮುನಾಪರೆ ಇದೆ ಬಿಟ್ಟಲ್ಲಿದೆ ನಾಸಿಕ್ ಅದರಲ್ಲೇ ನಾಸಿಕ್ ಎಲ್ಲ ಈ ಥರ ತಳಿಗಳು ಏನಿದೆ ಇದೆ ಇದರಲ್ಲಿ ಬ್ರೀಡ್ಗಳು ಪಕ್ಕ ಈ ಬೀಡ್ಗಳಿದೆ ಮತ್ತು ಬಂಡೂರಿದೆ ನಾಟಿ ಟಗರಿದೆ ಇದೆ ಗೂಡು ಟಗರಿದೆ ಇದೆ ಇಷ್ಟು ಮಾತ್ರ ಇದಾವೆ ಮತ್ತು ಇದು ಮುರ ಕೋಣ ಇದೆ ಅದರಲ್ಲೂ ಕ್ರಾಸಿಂಗ್ ಮಾಡಿಸ್ತೀವಿ ಎಲ್ಲ ಥರದ್ರಲ್ಲೂ ಮಾಡ್ಬೋದು ಯುವಕರು ಮುಂದೆ ಬಂದು ಆರಾಮಾಗಿ ಸಂಪಾದನೆ ಮಾಡೋದ್ರಲ್ಲಿ ಏನು ಲಾಸೇನಿಲ್ಲ ವರ್ ಈ ವರ್ಷ ವರ್ಷದಿಂದ ವರ್ಷಕ್ಕೆ ಒಂದು ಹದಿನೈದು ಲಕ್ಷ ಮೇಲೇ ದುಡಿತೀವಿ ಏನಿಲ್ಲ ಸುಮಾರು ಹತ್ತರಿಂದ ಹತ್ತು ಹದಿನೈದು ಲಕ್ಷದವರೆಗೂ ದುಡಿತೀವಿ ಯಾವ ಲಾಸ್ ಏನಾಗಿಲ್ಲ ಬಟ್ ಏನು ಅಂತಂದರೆ ಗೌರ್ಮೆಂಟಿಂದ ಏನು ಅನುಕೂಲ ಇಲ್ಲ ಅಷ್ಟೇ ನಮಗೇನು ಯಾವುದು ಬೆನಿಫಿಟ್ ಏನು ಬರ್ತಿಲ್ಲ ಏನಪ್ಪ ಅಂತಂದರೆ ಈಗ ಒಂದು ಮೇಕೆ ಈಗ ಒಂದೂವರೆ ಲಕ್ಷ ಏನಾದರೂ ದೇವ್ರು ಹೆಚ್ಚು ಕಡಿಮೆ ಹೋಯ್ತು ಅಂತಂದರೆ ನಮಗೆ ಒಂದು ವರ್ಷ ಪೂರ್ತಿ ನಮ್ಮ ಕಷ್ಟನೇ ಹಾಳಾಗ್ಬಿಡ್ತು ಅಷ್ಟೇ ಯಾವ ತರದ್ರಲ್ಲಿ ಏನು ಗೌರ್ಮೆಂಟ್ ಇಂದ ಏನು ಇನ್ಸೂರೆನ್ಸ್ ಇನ್ನೊಂದು ಇನ್ನೊಂದು ಏನೂ ಇಲ್ಲ ಏನಪ್ಪಾ ಅಂತಂದ್ರೆ ಮಾಡ್ತಾ ಇರಬೇಕು ಧೈರ್ಯದಿಂದ ಮಾಡ್ತಾ ಇದ್ದೀವಿ ಅಷ್ಟೇ ದೇವ್ರ ನಮ್ಮನ್ನ ಚೆನ್ನಾಗಿದ್ದಾನ ಪರವಾಗಿಲ್ಲ ಏನೋ ಆ ಥರ ತೊಂದರೆ ಏನಿಲ್ಲ ಚೆನ್ನಾಗಿದ್ದೀವಿ